ಓಕೆ, ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ಭಾರತ ದೇಶದಲ್ಲಿ ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಗೊಂಡು ಬರ್ತಾರೆ. ಸೊ ಯಾರು ಈ ಹಕ್ಕನ್ನು ಜಾರಿಗೆ ತಗೊಂಡು ಬರ್ತಾರೆ, ಸೊ ಇದರಿಂದ ಆದಂತಹ ಲಾಭ ಯಾರಿಗೆ, ಇದರಿಂದ ಆದಂತಹ ನಷ್ಟ ಯಾರಿಗೆ ಅನ್ನೋದನ್ನು ಈ ಕ್ಲಾಸಲ್ಲಿ ನೋಡ್ತಾ ಬರೋಣ. ಆಮೇಲೆ ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯಲ್ಲಿರುವಂಥ ಪ್ರಮುಖ ಅಂಶಗಳು ಯಾವ್ಯಾವು ಅನ್ನೋದನ್ನು ನಾವು ಏನು ಮಾಡೋಣ ಅಂತಂದರೆ ಈ ಕ್ಲಾಸಲ್ಲಿ ನೋಡ್ತಾ ಬರೋಣ. ಓಕೆ, ನಾವು ಈ ಹಿಂದಿನ ಕ್ಲಾಸಲ್ಲಿ ಏನು ಮಾಡ್ತೀವಿ ಅಂತಂದರೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಗೊಂಡು ಬರ್ತಾರಲ್ಲ, ಸೊ ಅದರಿಂದ ಆದಂಥ ಅನುಕೂಲತೆಗಳೇನು, ಅನಾನುಕೂಲತೆಗಳೇನು, ಸಹಾಯಕ ಸೈನ್ಯ ಪದ್ಧತಿಯಿಂದ ಯಾವೆಲ್ಲ ರಾಜ್ಯಗಳು ಹಾಳಾದವು, ಆಮೇಲೆ ಯಾರಿಗೆಲ್ಲ ಲಾಭ ಆಯಿತು ಅನ್ನೋದನ್ನು ನೋಡ್ತಾ ಬಂದೆವು. ಸೊ ಈ ಕ್ಲಾಸಲ್ಲಿ ನಾವು ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ನೋಡ್ತಾ ಬರೋಣ. ಸೊ ಇದು ನಿಮ್ಮ ಎರಡನೇ ಯೂನಿಟ್ನ ಕೊನೆಯ ಕಾನ್ಸೆಪ್ಟ್ ಇದು. ಓಕೆ, ಇದು ಮುಗಿದ್ರೆ ನಿಮಗೆ ಎರಡನೇ ಯೂನಿಟ್ ಕಂಪ್ಲೀಟ್ ಆಗುತ್ತೆ. ಓಕೆ, ಇನ್ನು ದತ್ತುಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಭಾರತ ದೇಶಕ್ಕೆ ಆಗತಾನೆ ಬಂದಂತಹ ಗವರ್ನರ್ ಜನರಲ್ ಆದಂತಹ ಲಾರ್ಡ್ ಡಾಲ್ಹೌಸಿ ಏನು ಮಾಡ್ತಾನೆ ಅಂತಂದರೆ ಈ ಸಿದ್ಧಾಂತವನ್ನು ಜಾರಿಗೆ ತಗೊಂಡು ಬರ್ತಾನೆ. ಓಕೆ, ಇದಕ್ಕಿಂತ ಹಿಂದೆ ಇರುವಂಥ ಗವರ್ನರ್ ಅಂತಂದರೆ 18ನೇ ಶತಮಾನದಲ್ಲಿ ಸ್ಟಾರ್ಟ್ ಆದಂತಹ ಅಥವಾ ಕರ್ನಾಟಕ ಯುದ್ಧಗಳ ಮೂಲಕ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ವ್ಯಾಪಾರವನ್ನು ಬಿಟ್ಟು ಆಡಳಿತವನ್ನು ಮತ್ತು ಸಾಮ್ರಾಜ್ಯವನ್ನು ವಿಸ್ತರಣಾ ನೀತಿಯನ್ನು ಜಾರಿಗೆ ತೊಗೊಂಡು ಬರ್ತಾರಲ್ಲ, ಸೊ ಅವಾಗಿಂದನೂ ಕೂಡ ಪ್ರಸ್ತುತ ಬಂದಂಥ ಲಾರ್ಡ್ ಡಾಲ್ಹೌಸಿವರೆಗೂ ಕೂಡ ಬಂದಂಥ ಎಲ್ಲ ಗವರ್ನರ್ ಜನರಲ್ ಒಂದು ಉದ್ದೇಶ ಏನಾಗಿತ್ತು ಅಂತಂದರೆ ಭಾರತ ದೇಶದಲ್ಲಿ ಬ್ರಿಟಿಷರ ಒಂದು ಆಡಳಿತವನ್ನು ವಿಸ್ತರಣೆ ಮಾಡೋದು. ಸೊ ಹಾಗಾಗಿನೇ ಬೇರೆ ಬೇರೆ ಬಂದಂಥ ಗವರ್ನರ್ ಜನರಲ್ಗಳು ಬೇರೆ ಬೇರೆ ನೀತಿಗಳನ್ನು ಜಾರಿಗೆ ತೊಗೊಂಡು ಬರ್ತಾರೆ, ಬೇರೆ ಬೇರೆ ಕಾನೂನುಗಳನ್ನು ಜಾರಿಗೆ ತೊಗೊಂಡು ಬರ್ತಾರೆ. ಸೊ ಹಾಗಾಗಿನೇ ಭಾರತ ದೇಶಕ್ಕೆ ಬಂದಂಥ ಲಾರ್ಡ್ ಡಾಲ್ಹೌಸಿನೂ ಕೂಡ ಏನು ಮಾಡ್ತಾನೆ ಅಂತಂದರೆ ಪ್ರಮುಖವಾಗಿ ನಾಲ್ಕು ನೀತಿಗಳನ್ನು ಇವನು ಏನು ಮಾಡ್ತಾನೆ ಅಂತಂದರೆ ಭಾರತ ದೇಶದಲ್ಲಿ ಬ್ರಿಟಿಷರ ಒಂದು ಆಡಳಿತ ವಿಸ್ತರಣೆ ಮಾಡೋ ಸಲುವಾಗಿ ನಾಲ್ಕು ನೀತಿಗಳನ್ನು ಜಾರಿಗೆ ತೊಗೊಂಡು ಬರ್ತಾನೆ. ಸೊ ಯಾವ ಪ್ರಮುಖವಾದಂತಹ ನಾಲ್ಕು ನೀತಿಗಳು ಅಂತ ಅನ್ನೋದಾದರೆ, ಒಂದನೇ ನೀತಿ ಅಂತಂದರೆ ನೇರವಾಗಿ ಆಕ್ರಮ ಮಾಡುವಂಥ ನೀತಿ. ಅಂದರೆ ಈ ಬ್ರಿಟಿಷರ ಒಂದು ಸೈನ್ಯ ಏನು ಮಾಡೋಣ ಅಂತಂದರೆ ನೇರವಾಗಿ ಆಕ್ರಮಣ ಮಾಡುವಂಥ ಒಂದು ನೀತಿಯನ್ನು ತಗೊಂಡು ಬರ್ತಾರೆ. ಅಂದರೆ ಯಾರು ಬ್ರಿಟಿಷರ ಸೈನ್ಯಕ್ಕೆ ಅಪೋಸಿಟ್ ಆಗ್ತಾರೆ ಅಥವಾ ಯಾರು ಬ್ರಿಟಿಷರ ಕಾನೂನುಗಳಿಗೆ ಅಪೋಸಿಟ್ ಆಗ್ತಾರಲ್ಲ, ಸೊ ಅವರುಗಳಿಗೆ ಮೇಲೆ ನೇರವಾಗಿ ಆಕ್ರಮಣ ಮಾಡಿ ನಾವು ಏನು ಮಾಡೋಣ ಅಂತಂದರೆ ಅಂಥ ಸಾಮ್ರಾಜ್ಯಗಳನ್ನು ವಶಪಡಿಸ್ಕೊಳ್ಳೋ ಅಂಥ ಒಂದು ನೀತಿಯನ್ನು ತಗೊಂಡು ಬರ್ತಾರೆ. ಸೊ ಆ ನೀತಿಯ ಪ್ರಕಾರ ಪಂಜಾಬನ್ನು ಆಕ್ರಮಣ ಮಾಡ್ತಾರೆ. ಅಂದರೆ ಆಂಗ್ಲೋ ಮತ್ತು ಸಿಖ್ ಯುದ್ಧ ಆಗ್ತಾವಲ್ಲ, ಸೊ ಆ ಒಂದು ನೀತಿ ಅಡಿಯಲ್ಲಿ ಏನಾಗ್ತವೆ ಅಂತಂದರೆ ಪಂಜಾಬನ್ನು ವಶಪಡಿಸ್ಕೊತಾರೆ, ಸಿಕ್ಕಿಮನ್ನು ವಶಪಡಿಸ್ಕೊತಾರೆ, ಆಮೇಲೆ ಬರ್ಮಾವನ್ನು ಏನು ಮಾಡ್ತಾರೆ ಅಂತಂದರೆ ಆಕ್ರಮಣ ಮಾಡಿ ವಶಪಡಿಸ್ಕೊತಾರೆ. ಓಕೆ, ಇದು ಒಂದನೇ ನೀತಿ. ಸೊ ಎರಡನೇ ನೀತಿ ಅಂತಂದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಏನು ಮಾಡೋಣ, ಅಳವಡಿಸಿಕೊಂಡು ಭಾರತ ದೇಶದಲ್ಲಿ ಅಧಿಕಾರವನ್ನು ವಿಸ್ತರಣೆ ಮಾಡೋಣ ಅಂಥೇಳಿ ಏನು ಮಾಡ್ತಾರೆ ಅಂದರೆ ಎರಡನೇ ನೀತಿಯನ್ನು ಅಳವಡಿಸ್ಕೊತಾರೆ. ಸೊ ಈ ನೀತಿಯ ಪ್ರಕಾರ ಸತಾರವನ್ನು, ನಾಗ್ಪುರನ್ನು, ಝಾನ್ಸಿಯನ್ನು, ತುಂಬ ಹಲವಾರು ರಾಜ್ಯಗಳನ್ನು ಏನು ಮಾಡ್ತಾರೆ ಅಂತಂದರೆ ಈ ಒಂದು ನೀತಿಗಳ ಅಡಿಯಲ್ಲಿ ಬ್ರಿಟಿಷರ ಸೈನ್ಯ ಭಾರತೀಯ ರಾಜ್ಯರನ್ನು ವಶಪಡಿಸ್ಕೊತಾರೆ. ಆಮೇಲೆ ಬಿರುದು ಬಾವಲಿಗಳನ್ನು ರದ್ದುಪಡಿಸುವ ಒಂದು ಸೂತ್ರವನ್ನು ಏನು ಮಾಡ್ತಾರೆ ಅಂತಂದರೆ ರದ್ದತಿಯನ್ನು ಮಾಡ್ತಾರೆ. ಅಂದರೆ ಭಾರತೀಯ ರಾಜರು ಬ್ರಿಟಿಷರಿಗಿಂತ ಶ್ರೇಷ್ಠ ಅಲ್ಲ ಅನ್ನೋದನ್ನು ಈ ಒಂದು ನೀತಿಯ ಮೂಲಕ ಏನು ಮಾಡ್ತಾರೆ ಅಂತಂದರೆ ಸಾಮ್ರಾಜ್ಯದ ವಿಸ್ತರಣೆಗೆ ಅನುವು ಮಾಡಿಕೊಡ್ತಾರೆ. ಅಂದರೆ ಭಾರತ ಯಾವುದೇ ರಾಜ್ಯ ಆಗಿರಲಿ ಒಂದು ಬಿರುದನ್ನು ಪಡಿಬೇಕಾದ್ರೆ ಇವರ ಪರ್ಮಿಷನನ್ನು ತಗೋಬೇಕಾಗುತ್ತೆ. ಸೊ ಇದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ ಭಾರತೀಯ ರಾಜರು ಬ್ರಿಟಿಷರಕ್ಕಿಂತ ಕೆಳಗಡೆ, ಸೊ ಇವರು ಶ್ರೇಷ್ಠರಲ್ಲ, ಈ ಒಂದು ಮನೋಭಾವನೆ ಮೂಡಿಸುವ ಸಲುವಾಗಿ ಈ ನೀತಿಯನ್ನು ಜಾರಿಗೆ ತಗೊಂಡು ಬರ್ತಾರೆ. ಆಮೇಲೆ ನಾಲ್ಕನೇ ನೀತಿ ಅಂತಂದರೆ ದುರಾಡಳಿತ ನೆಪವೊಡ್ಡಿ ರಾಜ್ಯಗಳನ್ನು ಆಕ್ರಮಿಸುವ ಒಂದು ನೀತಿ. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಹೊಸದಾಗಿ ಒಬ್ಬ ರಾಜ್ಯ ಒಂದು ರಾಜ್ಯವನ್ನು ಕಟ್ಟಿ ಆಡಳಿತ ಮಾಡ್ತಾ ಇದ್ದಂದರೆ ಅವನ ಮೇಲೆ ಏನು ಮಾಡೋದು ಅಂತಂದರೆ, ನೀನೇನು ಮಾಡ್ತಾ ಇದೀಯಾ, ಕಾನೂನು ವಿರುದ್ಧವಾಗಿ ನೀನು ಆಡಳಿತ ಮಾಡ್ತಾ ಇದೀಯಾ, ನೀನು ದುರಾಡಳಿತ ಮಾಡ್ತಾ ಇದೀಯಾ, ಇದರಿಂದ ಪ್ರಜೆಗಳಿಗೆ ಲಾಸ್ ಆಗ್ತಾ ಇದೆ, ಕಂಪ್ನಿಗೆ ಲಾಸ್ ಆಗ್ತಾ ಇದೆ ಅಂಥೇಳಿ ಇಂಥ ನೆಪಗಳನ್ನು ಒಡ್ಡಿ ಅಂಥ ಒಂದು ಸಾಮ್ರಾಜ್ಯಗಳನ್ನು ವಶಪಡಿಸ್ಕೊಳ್ಳುವಂಥ ಒಂದು ನೀತಿಯನ್ನು ಏನು ಮಾಡ್ತಾನೆ ಅಂತಂದರೆ ಲಾರ್ಡ್ ಡಾಲ್ಹೌಸಿ ಜಾರಿಗೆ ತಗೊಂಡು ಬರ್ತಾರೆ. ಸೊ ಈ ನಾಲ್ಕು ನೀತಿಗಳಲ್ಲಿ ಒಂದಾದಂತಹ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಲಾರ್ಡ್ ಡಾಲ್ಹೌಸಿ ಜಾರಿಗೆ ತಗೊಂಡು ಬರ್ತಾರೆ. ಓಕೆ, ಹಾಗಿದ್ರೆ ಏನಿದು ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿ ಅಂದರೆ ಏನು ಅಂತ ನೋಡೋದಾದರೆ, ಸೊ ಮೊದಲಿಗೆ ಈ ಸಿದ್ಧಾಂತವನ್ನು ಅಂದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಸಿದ್ಧಾಂತವನ್ನು ಮೊದಲಿಗೆ ತಗೊಂಡು ಬಂದವನೇ ಇದು ಇವಂದಲ್ಲ ಕಾನ್ಸೆಪ್ಟ್. ಓಕೆ, ಇದನ್ನು ಏನು ಮಾಡ್ತಾಯಿದ್ರು ಮೊದಲಿಗೆನೆ 1834ರೊಳಗನೆ ಇಂಗ್ಲೀಷ್ ಕಂಪ್ನಿಯ ಡೈರೆಕ್ಟರ್ ಏನಿದ್ರಲ್ಲ ಈ ಪಾಲಿಸಿಯನ್ನು ಪಾಲಿಸ್ತಾ ಇದ್ರು. ಓಕೆ, ಈ ಪಾಲಿಸಿಯನ್ನು ಪಾಲಿಸ್ತಾ ಇದ್ರು. 1834ರಲ್ಲಿ ಹಲವಾರು ಸಣ್ಣ ಸಣ್ಣ ಪುಟ್ಟ ರಾಜ್ಯಗಳನ್ನು ಈ ಕಂಪನಿಯ ಡೈರೆಕ್ಟರ್ಗಳ ಒಂದು ಸಲಹೆ ಮೇರೆಗೆ ಭಾರತೀಯ ದೇಶದಲ್ಲಿರುವಂಥ ಹಲವಾರು ಸಾಮ್ರಾಜ್ಯ ಅಥವಾ ರಾಜ್ಯಗಳನ್ನು ಆವಾಗಲೇ ವಶಪಡಿಸಿಕೊಂಡಿದ್ದರು. ಆದರೆ ಇವುಗಳಿಗೆ ಏನಿರಂಗಿಲ್ಲ ಅಂತಂದರೆ ಒಂದು ನೈತಿಕವಾಗಿ ಅಥವಾ ಒಂದು ಫಾರ್ಮಾಲಿಟಿಯಿಂದಾಗಿ ಏನು ಮಾಡಿರಂಗಿಲ್ಲ ಅಂದರೆ ಇದನ್ನು ಅಳವಡಿಸ್ಕೊಂಡಿರೋದಿಲ್ಲ.
ಅಳವಡಿಸ್ಕೊಂಡಿರೋದಿಲ್ಲ. ಸೊ ಹಾಗಾಗಿನೇ ಇದೇನಾಗಿರಲ್ಲ ಅಂತಂದರೆ ಬೆಳಕಿಗೆ ಬಂದಿರೋದಿಲ್ಲ. ಸೊ ಇದನ್ನೇ ಏನು ಮಾಡ್ತಾನೆ ಲಾರ್ಡ್ ಡಲ್ಹೌಸಿ 1848ರೊಳಗೆ ಇದರಲ್ಲೇ ಒಂದಿಷ್ಟು ಬದಲಾವಣೆಗಳನ್ನು ತಗೊಂಡು ಬಂದು ಇದನ್ನು ಏನು ಮಾಡ್ತಾನೆ ಅಂತಂದರೆ ಒಂದು ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ತಾನೆ. ಓಕೆ, ರಾಜಕೀಯ ಅಸ್ತ್ರವನ್ನಾಗಿ ಬಳಸಿ ಏನು ಮಾಡ್ತಾನೆ ಅಂತಂದರೆ ಈ ಒಂದು ಸಿದ್ಧಾಂತವನ್ನು ಜಾರಿಗೆಗೊಳಿಸ್ತಾನೆ. ಓಕೆ, ಈ ಸಿದ್ಧಾಂತದಲ್ಲಿರುವಂಥ ಪ್ರಮುಖ ಸಾರ ಅಥವಾ ಪ್ರಮುಖವಾದಂಥ ಅಂಶ ಏನು ಅಂತಂದರೆ, ಏನಿದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಅಂತಂದರೆ, ಸೊ ಈ ಹಿಂದೆ ನೋಡಿದಾಗೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಯಾವ ಭಾರತೀಯ ರಾಜ್ಯ ಅಳವಡಿಸ್ಕೊಂಡಿರ್ತಾನಲ್ಲ ಆ ರಾಜ್ಯ ಇಲ್ಲಿದೆ ನೋಡಿ, ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ದೇಶೀಯ ರಾಜ್ಯದ ರಾಜ್ಯಗಳಿಗೆ ಒಂದು ವೇಳೆ ಪುತ್ರ ಸಂತಾನವಿಲ್ಲದೆ ನಿಧನ ಹೊಂದಿದ್ದರೆ ಆ ರಾಜನು ದತ್ತು ಪುತ್ರರಿಗೆ ರಾಜ್ಯಾಧಿಕಾರ ಇರೋದಿಲ್ಲ. ಒಂದು ವೇಳೆ ಫಾರ್ ಎಕ್ಸಾಂಪಲ್ ಇವಾಗ ನಾನೇ ಒಬ್ಬ ರಾಜ ಅಂತ ಅಂದ್ಕೊಳ್ಳಿ, ನಾನೇ ಒಬ್ಬ ರಾಜ, ನನಗೆ ಏನಿರಂಗಿಲ್ಲ ಅಂದರೆ ಸಂತಾನ ಇರಂಗಿಲ್ಲ. ಓಕೆ, ಸಂತಾನ ಇರೋದಿಲ್ಲ. ಸೊ ನಾನು ಒಬ್ಬನ ಏನೇನು ಮಾಡ್ತಾ ಇದ್ದೀನಿ, ದತ್ತಕ್ಕೆ ತಗೊಂಡಿರ್ತೀನಿ. ಒಂದು ವೇಳೆ ನಾನು ಸತ್ತರೆ ನಾನು ದತ್ತಕ್ಕೆ ತಗೊಂಡಂಥ ಒಬ್ಬ ಮಗ ಇರ್ತಾನಲ್ಲ, ಅವನಿಗೆ ನನ್ನ ರಾಜ್ಯವನ್ನು ಆಡಳಿತ ಮಾಡುವಂಥ ಅಧಿಕಾರ ಇರೋದಿಲ್ಲ. ಆಮೇಲೆ ಈ ರಾಜ್ಯದ ಎಲ್ಲ ಅಧಿಕಾರ ಯಾರಿಗೆ ಹೋಗುತ್ತೆ ಅಂತಂದರೆ ಕಂಪ್ನಿಗೆ ಹೋಗುತ್ತೆ. ಓಕೆ, ಕಂಪ್ನಿಗೆ ಹೋಗುತ್ತೆ. ಇದೇ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಒಂದು ಸಾರ ಆಗಿರುತ್ತೆ. ಓಕೆ, ಇದೇ ಏನಾಗಿರುತ್ತೆ ಅಂತಂದರೆ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಸಾರಾಗಿರುತ್ತೆ. ಆಮೇಲೆ ಇದು ಏನಾಗುತ್ತೆ ಅಂತಂದರೆ ಇದರ ಹಿಂದೆ ಅಂದರೆ ಲಾರ್ಡ್ ಡಲ್ಹೌಸಿ ಜಾರಿಗೊಳಿಸೋಕ್ಕಿಂತ ಮೊದಲು ಹಿಂದೂ ಧರ್ಮಗಳು ಏನು ಮಾಡಿರ್ತವೆ ಅಂತಂದರೆ ದತ್ತು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕನ್ನು ಪಡೆಯುವ ಅವಕಾಶ ಇರುತ್ತೆ. ಸೊ ಹಾಗಾಗಿನೇ ಏನಾಗುತ್ತೆ ಅಂತಂದರೆ ಹಿಂದೂ ಧರ್ಮವನ್ನು ಪಾಲಿಸುವಂಥವ್ರು ಎಲ್ಲರೂ ಕೂಡ ಏನು ಮಾಡ್ತಾರೆ ಅಂತಂದರೆ ಲಾರ್ಡ್ ಡಲ್ಹೌಸಿಯನ್ನು ದ್ವೇಷ ಮಾಡ್ತಾರೆ. ಆಮೇಲೆ ದೇಶೀಯ ರಾಜರು ಕೂಡ ಲಾರ್ಡ್ ಡಲ್ಹೌಸಿಯನ್ನು ದ್ವೇಷ ಮಾಡ್ತಾರೆ. ಆಮೇಲೆ ಪ್ರಜೆಗಳು ಕೂಡ ಏನು ಮಾಡ್ತಾರೆ ಅಂತಂದರೆ ಇದನ್ನು ವಿರೋಧಿಸ್ತಾರೆ. ಸೊ ಈ ರೀತಿ ಇವರೆಲ್ಲರನ್ನೂ ವಿರುದ್ಧ ಹಾಕ್ಕೊಂಡು ಲಾರ್ಡ್ ಡಲ್ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆಗೊಳಿಸ್ತಾರೆ. ಸೊ ಹಾಗಿದ್ಮೇಲೆ ಈ ಟೈಮ್ನಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಲಾರ್ಡ್ ಡಲ್ಹೌಸಿ ಯಾವ ಥರ ರಾಜ್ಯಗಳಿಗೆ ಅಥವಾ ಯಾವ ಥರದ ರಾಜರಿಗೆ ಇದನ್ನು ಅನ್ವಯಿಸುವ ಹಾಗೆ ಒಂದು ನೀತಿಯನ್ನು ಫ್ರೇಮ್ ಮಾಡಿದ್ದ ಅಂತಂದರೆ, ಸೊ ಆ ಸಮಯದಲ್ಲಿ ಭಾರತ ದೇಶದಲ್ಲಿ ಮೂರು ಥರದ ಏನಾಗ್ತಾ ಇದ್ವು ಅಂತಂದರೆ ಮೂರು ಥರದ ರಾಜ್ಯಗಳು ಏನು ಮಾಡ್ತಾಯಿದ್ವು ಅಂದರೆ ಆಡಳಿತ ಮಾಡ್ತಾಯಿದ್ವು. ಸೊ ಯಾವ ಮೂರು ಥರದ ರಾಜ್ಯಗಳು ಅಂತಂದರೆ, ಒಂದನೇದಂತಂದರೆ ಬ್ರಿಟಿಷರಿಗೆ ಕಪ್ಪು ಕಾಣಿಕೆಯನ್ನು ಕೊಟ್ಟು ಆಡಳಿತ ಮಾಡ್ತಾ ಇರುವಂತಹ ರಾಜ್ಯಗಳು ಅಥವಾ ಸಾಮ್ರಾಜ್ಯಗಳು. ಆಮೇಲೆ ಎರಡನೇದು ಅಂತಂದರೆ ಬ್ರಿಟಿಷರಿಗೆ ಕಪ್ಪು ಕಾಣಿಕೆ ಕೊಡದೆ ಸ್ವತಂತ್ರವಾಗಿ ಇದ್ದಂತಹ ರಾಜ್ಯಗಳು ಅಥವಾ ಸಾಮ್ರಾಜ್ಯಗಳು. ಇನ್ನೊಂದು ಅಂತಂದರೆ ಬ್ರಿಟಿಷ್ ಸರ್ಕಾರವೇ ಸಿಂಹಾಸನದ ಮೇಲೆ ರಾಜನನ್ನು ಕೂಡಿಸಿ ಅಧಿಕಾರ ಕೊಟ್ಟಂತಹ ರಾಜ್ಯಗಳು. ಓಕೆ, ಈ ಥರದ ಮೂರು ರಾಜ್ಯಗಳು ಅಥವಾ ಸಾಮ್ರಾಜ್ಯಗಳು ಆ ಸಮಯದಲ್ಲಿರ್ತವೆ. ಲಾರ್ಡ್ ಡಾಲ್ಹೌಸಿ ಜಾರಿಗೆ ತಂದಂಥ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಏನು ಮಾಡ್ತಾರೆ ಅಂತಂದರೆ ಯಾರ್ಯಾರಿಗೆ ಅನ್ವಯಿಸುವ ಹಾಗೆ ಅದನ್ನು ರೆಡಿ ಮಾಡಿರ್ತಾರೆ ಅಂತಂದರೆ, ಇವಾಗಲೇ ಬ್ರಿಟಿಷರಿಗೆ ಕಪ್ಪು ಕಾಣಿಕೆಯನ್ನು ಕೊಡುವಂಥ ರಾಜ್ಯಗಳು ಒಂದು ವೇಳೆ ಆ ರಾಜ್ಯದಲ್ಲಿ ಸಂತಾನವಿಲ್ಲದ ರಾಜ್ಯ ಇದ್ದ ಅಂತಂದರೆ ಆ ರಾಜ್ಯ ದತ್ತು ಮಕ್ಕಳಿಗೆ ದತ್ತು ಮಗನನ್ನು ತಗೋಬೇಕಾದ್ರೆ ಕಂಪನಿಯ ಅನುಮತಿಯನ್ನು ಕಡ್ಡಾಯವಾಗಿ ತಗೊಳ್ಳೇಬೇಕಾಗಿತ್ತು. ಕಡ್ಡಾಯವಾಗಿ ಇವನು ತಗೊಳ್ಳೇಬೇಕಾಗಿತ್ತು. ಇಂಥ ರಾಜ್ಯಗಳಿಗೆ ಕಂಪನಿ ಅನುಮತಿ ಕೊಡ್ಬೋದು, ಕೊಡದೇನೆ ಇರ್ಬೋದು ಅಂತ ಒಂದು ಅಧಿಕಾರ ಯಾರಿಗಿರುತ್ತೆ ಅಂತಂದರೆ ಬ್ರಿಟಿಷರಿಗೆ ಇರ್ತಾ ಇತ್ತು. ಓಕೆ, ಒಂದು ವೇಳೆ ಅನುಮತಿಯನ್ನು ಪಡೆದುಕೊಂಡು ದತ್ತು ಮಗನನ್ನು ಇವನು ತಗೊಂಡಿದ್ದ ಅಂತಂದರೆ ಆ ರಾಜ ಬದುಕಿರೋವರೆಗೂ ಮಾತ್ರನೇ ಅದು ಅವನಿಗೆ ಸೀಮಿತ ಆಗಿರ್ತಾ ಇದ್ದು. ಆಮೇಲೆ ಈ ದತ್ತು ಮಗನಿಗೆ ಈ ರಾಜ ಸತ್ತಾದ ಮೇಲೆ ಇವನಿಗೆ ಯಾವುದೇ ರೀತಿಯಾದಂತಹ ಆ ರಾಜ್ಯದ ಮೇಲೆ ಏನಿರಂಗಿಲ್ಲ, ಅಧಿಕಾರ ಇರೋದಿಲ್ಲ. ಕಪ್ಪು ಕಾಣಿಕೆಯನ್ನು ಕೊಡುವಂಥ ರಾಜ್ಯಗಳಿಗೆ ಅನುಮತಿ ಪಡೆಯುವುದು ಕಡ್ಡಾಯವಾಗಿತ್ತು. ಇನ್ನು ಬ್ರಿಟಿಷರಿಗೆ ಕಪ್ಪು ಕಾಣಿಕೆ ಕೊಡದೆ ಸ್ವತಂತ್ರವಾಗಿರ್ತಾರಲ್ಲ ರಾಜರು, ಸೊ ಅವರಿಗೆ ಇದೇನು ಅನ್ವಯಿಸೋದಿರಲ್ಲ. ಓಕೆ, ಯಾಕಂದರೆ ಇವರು ಬ್ರಿಟಿಷರ ಒಂದು ಆಡಳಿತ ವ್ಯವಸ್ಥೆಗೆ ಏನಾಗಿರಂಗಿಲ್ಲ, ಒಳಪಟ್ಟಿರೋದಿಲ್ಲ. ಅವರೇ ಬೇರೆ ಇರ್ತಾರೆ, ಇವರೇ ಬೇರೆ ಇರ್ತಾರೆ. ಸೊ ಹಾಗಾಗಿ ಇವರಿಗೆ ಅನ್ವಯಿಸೋದೇ ಇಲ್ಲ ಅದು. ಓಕೆ, ಆಮೇಲೆ ಇನ್ ಫಾರ್ ಎಕ್ಸಾಂಪಲ್ ಬ್ರಿಟಿಷ್ ಸರ್ಕಾರವೇ ಒಬ್ಬ ರಾಜನನ್ನು ಆಯ್ಕೆ ಮಾಡಿಬಿಟ್ಟು ಅವ್ರಿಗೆ ಅಧಿಕಾರ ಕೊಟ್ಟಂಥ ರಾಜ್ಯಗಳಿಗೆ ಏನಾಗಿರೋದಿಲ್ಲ ಅಂತಂದರೆ ದತ್ತು ಮಕ್ಕಳನ್ನು ತಗೊಳ್ಳುವಂಥ ಅವಕಾಶನೇ ಇರೋದಿಲ್ಲ. ಒಂದು ವೇಳೆ ಇಲ್ಲಿ ರಾಜ ದೊರೆ ಅಥವಾ ಸತ್ತ ಅಂತಂದರೆ ಆ ಒಟ್ಟು ಸಾಮ್ರಾಜ್ಯ ನೇರವಾಗಿ ಕಂಪ್ನಿಗೆ ಏನಾಗ್ತಾ ಇತ್ತು ಅಂದರೆ ಹೋಗ್ತಾ ಇತ್ತು. ಓಕೆ, ಈ ರೀತಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಏನು ಮಾಡ್ತಾ ಇದ್ದ ಅಂತಂದರೆ ಲಾರ್ಡ್ ಡಾಲ್ಹೌಸಿ ಒಂದು ಅಧಿಕಾರ ವಿಸ್ತರಣಾ ಒಂದು ನೀತಿಯನ್ನಾಗಿ ಜಾರಿಗೊಳಿಸ್ತಾನೆ. ಸೊ ಆಗಿದ್ಮೇಲೆ ಈ ಒಂದು ನೀತಿಯ ಪ್ರಕಾರ ಭಾರತದ ಯಾವೆಲ್ಲ ರಾಜ್ಯಗಳು ಬ್ರಿಟಿಷರ ಪಾಲಾಗ್ತವೆ ಅಂತ ನೋಡೋದಾದರೆ, ಓಕೆ, ಮೊದಲಿಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಮೂಲಕ ಬ್ರಿಟಿಷರ ಸ್ವತ್ತಾದಂಥ ಒಂದು ರಾಜ್ಯ ಅಂತಂದರೆ ಅದು ಸತಾರ. ಓಕೆ, ಈ ಸತಾರವನ್ನು ಅಪ್ಪ ಸಾಹೇಬ್ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಆಡಳಿತ ಮಾಡ್ತಾ ಇರ್ತಾನೆ. ಇವನು ಮರಣ ಹೊಂದಿದ ನಂತರ ಏನಾಗುತ್ತೆ ಅಂತಂದರೆ ಸತಾರ ಬ್ರಿಟಿಷರ ಪಾಲಾಗುತ್ತೆ. ಸೊ ಅವನು 1848ರಲ್ಲಿ ಏನಾಗ್ತಾನೆ ಅಂತಂದರೆ ಅಪ್ಪ ಸಾಹೇಬ್ ಮರಣವನ್ನು ಹೊಂದ್ತಾರೆ. ಓಕೆ, ಇದು ಕ್ವಶನ್ ಆಗಿದೆ ಕೂಡ. ಏನಪ್ಪ ಅಂತಂದರೆ ಲಾರ್ಡ್ ಡಾಲ್ಹೌಸಿ ಜಾರಿಗೆಗೊಳಿಸಿದಂತಹ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಪ್ರಕಾರ ಬ್ರಿಟಿಷರ ಸ್ವತ್ತಾದಂಥ ಮೊದಲ ಸಾಮ್ರಾಜ್ಯ ಯಾವುದು ಅಂತಂದರೆ ಸತಾರ. ಓಕೆ, ಎರಡನೇದು ನಾಗ್ಪುರ್. ಇದನ್ನು ಮೂರನೇ ರಘೋಜಿ ಭೋಸ್ಲೆ ಅವರು ಏನು ಮಾಡ್ತಾ ಇರ್ತಾರೆ, ಆಡಳಿತ ಮಾಡ್ತಾ ಇರ್ತಾನೆ. ಇವನು 1853ರಲ್ಲಿ ಮರಣ ಹೊಂದಿದಾಗ ಏನಾಗುತ್ತೆ ಅಂತಂದರೆ ಈ ಒಂದು ಸಾಮ್ರಾಜ್ಯ ಬ್ರಿಟಿಷರ ಪಾಲಾಗುತ್ತೆ. ಓಕೆ, ಮೂರನೇದು ಝಾನ್ಸಿ. ಝಾನ್ಸಿಯನ್ನು ಗಂಗಾಧರ್ ರಾಯ್ ಏನು ಮಾಡ್ತಾ ಇರ್ತಾನೆ, ಆಡಳಿತ ಮಾಡ್ತಾನೆ. ಇವನು ಝಾನ್ಸಿಬಾಯಿ ಲಕ್ಷ್ಮಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಗಂಡ ಗಂಗಾಧರ್ ರಾಯ್. ಇವನು 1853ರಲ್ಲಿ ಮರಣ ಹೊಂದಿದಾಗ ಏನಾಗುತ್ತೆ ಅಂತಂದರೆ ಬ್ರಿಟಿಷರ ಪಾಲಾಗುತ್ತೆ. ಓಕೆ, ಸೊ ಇದರ ವಿರುದ್ಧವಾಗಿ 1857ರಲ್ಲಿ ಸಿಪಾಯಿ ದಂಗೆಯಲ್ಲಿ ಮಾಡುವಾಗ ಝಾನ್ಸಿಬಾಯಿ ಲಕ್ಷ್ಮಿ ಏನು ಮಾಡ್ತಾಳೆ ಅಂತಂದರೆ, ಝಾನ್ಸಿ ಲಕ್ಷ್ಮೀಬಾಯಿ ಏನು ಮಾಡ್ತಾಳೆ ಅಂತಂದರೆ ಬ್ರಿಟಿಷರ ಮೇಲೆ ಸೇಡನ್ನು ತೀರಿಸ್ಕೊತಾಳೆ. ಆಮೇಲೆ ಸಂಬಲ್ಪುರ್, ಭರತ್ಪುರ್, ಉದಯ್ಪುರ್ 1850ರಲ್ಲಿ ಏನಾಗುತ್ತೆ ಅಂದರೆ ಬ್ರಿಟಿಷರ ಒಂದು ಪಾಲಾಗ್ತವೆ. ಇನ್ನೂ ತುಂಬಾ ಸಾಮ್ರಾಜ್ಯಗಳು ಈ ಒಂದು ನೀತಿ ಅಡಿಯಲ್ಲಿ ಬ್ರಿಟಿಷರ ಪಾಲಾಗ್ತವೆ. ಓಕೆ, ಇಷ್ಟು ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿ. ಓಕೆ, ಇನ್ನು ಮುಂದಿನ ಕ್ಲಾಸಲ್ಲಿ ಮೂರನೇ ಯೂನಿಟ್ ಬಗ್ಗೆ ಮಾತಾಡ್ತಾ ಬರೋಣ.